Hi friends, welcome to my YouTube channel Chandan Arya. Please ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಏನೇ ಡೌಟ್ಸ್ ಇದ್ದರೂ if possible ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋದಲ್ಲಿ ಎಸ್ಟರ್ಡೇ ಬಿಟ್ಟಂತಹ ಪ್ರಾವಿಷನಲ್ ರೌಂಡ್ 2 ರಿಸಲ್ಟ್ನ ನಾನು ತೊಗೊಂಡು ಇದು ಪ್ರೈವೇಟ್ ಕಾಲೇಜಿಂದ ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಲಾಸ್ಟ್ ರ್ಯಾಂಕಿಂಗ್ ಎಷ್ಟು ಸಿಕ್ಕಿದೆ ಅದನ್ನು ನಾನು ತೊಗೊಂಡಿದ್ದೀನಿ ಇಲ್ಲಿ. ಈ ರ್ಯಾಂಕಿಂಗ್ ಮತ್ತು ಈ ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಅನಾಲಿಸಿಸ್ ಬಂದು ಗೌರ್ಮೆಂಟ್ ಕೋಟಾ ಇನ್ ಪ್ರೈವೇಟ್ ಕಾಲೇಜಲ್ಲಿ ನಾನು ಮಾಡಿರುವಂಥದ್ದು. ಫಸ್ಟು ನೀವು ನೋಡ್ತಾ ಇರ್ಬೋದು ಜನರಲ್ ಮೆರಿಟ್ ಕ್ಯಾಟಗರಿ, ಅದಕ್ಕೆ ರ್ಯಾಂಕ್ ಬಂದು 78,997. ಇದು ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಆಗಿರೋದ್ರಿಂದ ಸೊ ಪ್ಲಸ್ ಆ್ಯಂಡ್ ಮೈನಸ್ ಆಗುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಬಂದು ಜನರಲ್ ಮೆರಿಟ್ ವಿತ್ 78,997 ರ್ಯಾಂಕಿಂಗ್ಗೆ 600 to 602 marks ಇದ್ದರೆ ಅಂಥ ಕ್ಯಾಂಡಿಡೇಟ್ಗೆ ಜನರಲ್ ಮೆರಿಟಲ್ಲಿ ಲಾಸ್ಟ್ ಅಲರ್ಟ್ ಆಗಿದೆ. Next general merit Kannada medium quota 1,07,535 ರ್ಯಾಂಕಿಂಗ್ಗೆ end ಆಗಿದೆ. ನೀವು ಮಾರ್ಕ್ಸ್ ನೋಡಿದ್ರೆ 580 ಅಷ್ಟು ಅಪ್ರಾಕ್ಸಿಮೇಟ್ ಇರ್ಬೋದು, 585 ಆಗ್ಬೋದು, 575 ಆಗ್ಬೋದು, ಬಟ್ ನಾನಿಲ್ಲಿ ಅಪ್ರಾಕ್ಸಿಮೇಟಾಗಿ ತೊಗೊಂಡಿದ್ದೀನಿ. Next general merit rural quota, ಅದಕ್ಕೆ 90,598ಗೆ ಆಲ್ ಇಂಡಿಯಾ ರ್ಯಾಂಕ್ ನಿಂತಿದೆ. ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಬಂದು 590 ಇದೆ. ನೆಕ್ಸ್ಟ್ ಬಂದು 3AG category 79,032ಗೆ ನಿಂತಿದೆ. ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಬಂದು 600ರಿಂದ 602ಗೆ ನಿಂತಿದೆ. ನೆಕ್ಸ್ಟು 3BG marks ಬಂದು 79,388 ಇದೆ. ಅದು ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಬಂದು ಅದು ಕೂಡ ಸೇಮ್ ಅರೌಂಡ್ ಹಂಗೆ ಇರುತ್ತೆ, 600 to 602 ಮಾರ್ಕ್ಸ್ಗೆ ನಿಂತಿದೆ. ನೆಕ್ಸ್ಟ್ ಬಂದು 1G category. 1G ಕ್ಯಾಟಗರಿನಲ್ಲಿ 92,236 ಮಾರ್ಕ್ಸ್ಗೆ 92,236 all India ರ್ಯಾಂಕ್ಗೆ ನಿಂತಿದೆ. ಕರೆಸ್ಪಾಂಡಿಂಗ್ ಮಾರ್ಕ್ಸ್ ನೋಡೋದಾದರೆ ಒಂದು 587 ಅಷ್ಟು ಇರ್ಬೋದು. 2AG category 95,285 all India ರ್ಯಾಂಕ್ಗೆ ನಿಂತಿದೆ. ಕರೆಸ್ಪಾಂಡಿಂಗ್ ಮಾರ್ಕ್ಸ್ ಬಂದು 585. 2AR category 98,615 all India ranking, corresponding marks will be 582. 2BG category 87,095 all India ranking, corresponding marks will be 593. SCG category 2,26,619 all India rank ಆದರೆ ಕರೆಸ್ಪಾಂಡಿಂಗ್ ಮಾರ್ಕ್ಸ್ ಬಂದು ಒಂದು 485. ಇದು ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ಆಗಿರೋದ್ರಿಂದ ಸ್ವಲ್ಪ ಏರುಪೇರು ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. Next SCR category, SC category with rural reservation, ಅದು all India rank 2,45,524, corresponding marks will be 470. ST with general category ಅದು 2,23,717, ಅದು ಕರೆಸ್ಪಾಂಡಿಂಗ್ ಮಾರ್ಕ್ಸ್ ಬಂದು 488 ಅಂತ ಹೇಳ್ಬೋದು. ನೆಕ್ಸ್ಟು ಇದು private quota in private college, private quota in private college.
So GMP 95,248 all India ರ್ಯಾಂಕಿಗೆ ನಿಂತಿದೆ. ಕರೆಸ್ಪಾಂಡಿಂಗ್ ಮಾರ್ಕ್ಸ್ ಬಂದು 585. ನೆಕ್ಸ್ಟು 69,712 ಓಪನ್ ಕ್ಯಾಟಗರಿಗೆ ನಿಂತಿದೆ. ಅದು ಕರೆಸ್ಪಾಂಡಿಂಗ್ ಮಾರ್ಕ್ಸ್ ಬಂದು 604ಗೆ ನಿಂತಿದೆ. ಸೊ ನೀವಿಲ್ಲಿ ಅಪ್ರಾಕ್ಸಿಮೇಟ್ ಮಾರ್ಕ್ಸ್ ನೋಡ್ತಾ ಹೋದರೆ ಎಲ್ಲ ಕೂಡ ಮೋರ್ ದ್ಯಾನ್ 600 ಇದೆ, ಮೋರ್ ದ್ಯಾನ್ 600. ಸೊ ಈ ಸಲ ಗೌರ್ಮೆಂಟ್ ಕೋಟಾ ಇನ್ ಪ್ರೈವೇಟ್ ಕಾಲೇಜಲ್ಲಿ, ಲೀಸ್ಟ್ ಗೌರ್ಮೆಂಟ್ ಕೋಟಾ ಇನ್ ಪ್ರೈವೇಟ್ ಕಾಲೇಜಲ್ಲಿ ಅಲರ್ಟ್ ಆಗಬೇಕಂದ್ರೂ ಕೂಡ 600+ ಮಾರ್ಕ್ಸ್ ತೆಗೆದಿದ್ರೆ ಮಾತ್ರ ಅಂಥವ್ರಿಗೆ ಅಲರ್ಟ್ ಆಗುತ್ತೆ. ಎಷ್ಟು ಮಾರ್ಕ್ಸ್ ವೇರಿಯೇಷನ್ ಇದೆ, ಎಷ್ಟು ಮಾರ್ಕ್ಸ್ ಹೈಕ್ ಆಗಿದೆ ಈ ಇಯರ್ ಅಂತ ಹೇಳೋದಾದರೆ ಅನ್ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಹೈಕ್ ಆಗಿದೆ. ನೆಕ್ಸ್ಟು ಮಾಪಪ್ ರೌಂಡ್ ಅಂತ ಬರೋದಾದರೆ, ಯಾಕಂದರೆ ಇನ್ನೂ ಒಳ್ಳೆ ಮಾರ್ಕ್ಸ್ ತೆಗ್ದಿರೋರ್ಗೂ ಕೂಡ ಯಾರೂ ಕೂಡ ಸೀಟ್ ತೊಗೊಂಡಿಲ್ಲ, 570, 580 ಅಂಥವ್ರಿಗೂ ಕೂಡ ಗೌರ್ಮೆಂಟ್ ಸೀಟ್ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಬಟ್ ಏನು ಮಾಡೋದು, ಸಿಚುಯೇಷನ್ ಆ ಥರ ಇದೆ, ಅವ್ರಿಗೆ ಸಿಕ್ಕಿರಲ್ಲ. ಅಂಥವರು ಮಾಪಪ್ ರೌಂಡ್ ವೆಯ್ಟ್ ಮಾಡಲೇಬೇಕು. There is no choice, ನೀವು ವೆಯ್ಟ್ ಮಾಡಲೇಬೇಕಾಗತ್ತೆ. ಮಾಪಪ್ ರೌಂಡ್ ನೋಡೋದಾದರೆ ಈ ಸಲ ಅದು ಕಂಪ್ಲೀಟ್ ಆನ್ಲೈನ್ ಪ್ರೋಸೆಸ್ ಆಗಿದೆ ಮಾಪಪ್ ರೌಂಡು. ಮತ್ತು ನೀವು ಫ್ರೆಶ್ ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಆ್ಯಸ್ ಲೈಕ್ ರೌಂಡ್ 1 ಮತ್ತು ರೌಂಡ್ 2 ಫ್ರೆಶ್ಶಾಗೆ ಎಲ್ಲ ಕಾಲೇಜಸ್ನು ಕೂಡ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಮಾಪಪ್ ರೌಂಡ್ ಅವರು ಸೀಟ್ ಎಷ್ಟು ಉಳ್ಕೊಂಡಿದೆ ಅನ್ನೋದನ್ನು ಸೆಕೆಂಡ್ ರೌಂಡ್ ಮುಗ್ದು ಆದಮೇಲೆ they will release, KEA will release ಎಷ್ಟು ಸೀಟ್ಸ್ ಉಳ್ಕೊಂಡಿದೆ ಅನ್ನೋದನ್ನು ರಿಲೀಸ್ ಮಾಡ್ತಾರೆ. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಡಿಪೆಂಡಿಂಗ್ ಅಪಾನ್ ಎಷ್ಟು ಸೀಟ್ಸ್ ಇದೆ ಅನ್ನೋದ್ರ ಮೇಲೆ ನಿಮ್ಮ ಭವಿಷ್ಯ ಡಿಸೈಡ್ ಆಗುತ್ತೆ, whether you will get or not ಅಂತ. Then and also mop up round is not depend on luck. ಈ ಪಾಯಿಂಟ್ ಯಾಕೆ ಆ್ಯಡ್ ಮಾಡಿದೆ ಅಂದರೆ, ಡ್ಯೂರಿಂಗ್ ಅವರ್ ಪೀರಿಯಡ್ಸಲ್ಲೆಲ್ಲ ಮಾಪಪ್ ರೌಂಡ್ ಬಂದು ನಾವು KEAಗೆ ಹೋಗಿ ಅಟೆಂಡ್ ಆಗಬೇಕಿತ್ತು. ಸೊ ಕೆಲವರೆಲ್ಲ ಏನು, ಓ ಅಲ್ಲಿ ಯಾರಪ್ಪ ಹೋಗ್ತಾರೆ ಅಂದ್ಬಿಟ್ಟು ನೆಕ್ಸ್ಟ್ ಇಯರ್ ಟ್ರೈ ಮಾಡೋಣ ಅಂತ ಅವರು ಏನೋ, ಬಟ್ ಕೆಲವರೆಲ್ಲ ಬರ್ತಾ ಇರಲಿಲ್ಲ. ಅಂಥ ಸೀಟ್ಸು ಅವ್ರಿಗಿಂತ ಕಡಿಮೆ ಮಾರ್ಕ್ಸ್ ತೆಗ್ದಿರುವಂಥ ಕ್ಯಾಂಡಿಡೇಟ್ಸ್ಗೆ ಅಲರ್ಟ್ ಆಗಿಬಿಡ್ತಾಯಿತ್ತು. ಬಟ್ ಈ ಸಲ ಆನ್ಲೈನ್ ಎಂಟ್ರಿ ಆಗಿರೋದ್ರಿಂದ ಆ ಥರ ಲಕ್ಕು ಎಲ್ಲ ಮ್ಯಾಟ್ರ್ ಆಗೋದೇ ಇಲ್ಲ. Then you can hold your engineering seat. ನೀವು ಮಾಪಪ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡಬೇಕಂತಿದ್ದಂದರೆ ನಿಮ್ಗೆ ಇಂಜಿನಿಯರಿಂಗು ಅಥವಾ ಬೇರೆ ಕೋರ್ಸಲ್ಲಿ ಸೀಟ್ ಸಿಕ್ಕಿತ್ತಂದರೆ ಆ ಒಂದು ಸೀಟ್ನ ಹೋಲ್ಡ್ ಮಾಡಿಟ್ಟು ನೀವು ಮಾಪಪ್ ರೌಂಡ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. ನೆಕ್ಸ್ಟು ನಾನು ಆವಾಗಲೇ ಹೇಳ್ದಾಗೆ first and foremost rule, choice 1, choice 2, choice 3 candidate who did these choices in first round and second round, they are not eligible for the mop up round. Choice 1, 2, 3 ಮಾಡಿರುವಂಥ candidate they are not at all allowed, mop up ರೌಂಡ್ಗೆ ಎಂಟ್ರಿನೇ ಇಲ್ಲ ಅಂತೆಯವರು. ಸೊ ಇದಿಷ್ಟು ಕೂಡ ಮಾಪಪ್ ರೌಂಡ್ಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾ. ಸೊ ಇದಿಷ್ಟು ಕೂಡ ಇವತ್ತಿನ ವೀಡಿಯೋ ಆಗಿತ್ತು. ಆ್ಯಂಡ್ ಫೈನಲಿ ನಮ್ಮ ಎಲ್ಲ ಪ್ರೀತಿಯ ಮೆಡಿಕೋಸ್ಗೆ ಆಲ್ the best ಹೇಳ್ತಾ ಇದ್ದೀನಿ. ಸೊ ನೀವು ಅಂದ್ಕೊಂಡಿದ್ದ ಕಾಲೇಜಲ್ಲಿ ಸೀಟ್ ಸಿಗಲಿ ಮಾಪಪ್ ರೌಂಡಲ್ಲಾದ್ರೂ ಕೂಡ, ಯಾಕಂದರೆ ಎಫರ್ಟ್ ವೇಸ್ಟ್ ಆಗಬಾರ್ದು. ಇದಿಷ್ಟು ಕೂಡ ಇವತ್ತಿನ ವೀಡಿಯೋ ಆಗಿತ್ತು. ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಹಾಗೆ ನೋಡಬೇಡಿ. ಇಷ್ಟೊತ್ತು ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕಾಗಿ thank you so much.